ನಮಸ್ತೆ ಮಿತ್ರರೇ, ಧ್ಯಾನ ಅಂದರೆ ಏನು? ನಾವಿದನ್ನು ಸರಳವಾಗಿ ಅರ್ಥ ಮಾಡ್ಕೊಳ್ಳೋದಾದರೆ, ಧ್ಯಾನ ಮನಸ್ಸಿನ ಸ್ನಾನ. ಮನಸ್ಸು ಹೇಗೆ ಕೆಲಸ ಮಾಡುತ್ತೆ? ನಮ್ಮ ಜೀವನದಲ್ಲಿ ಒಳ್ಳೆಯ ವಿಚಾರಗಳು ನಡೀತಾ ಇದ್ದರೆ ಅದರ ಮೂಲಕ ನಮ್ಮ ಒಳಗಡೆ ಹರಿಯುವಂತಹ ಧನಾತ್ಮಕ ಶಕ್ತಿ ಒಳ್ಳೆಯ ಆಲೋಚನೆಗಳನ್ನು ಸೃಷ್ಟಿ ಮಾಡಿದ್ರೆ, ಕೆಟ್ಟ ವಿಚಾರಗಳ ಮೂಲಕ ಹರಿಯುವಂತಹ ಋಣಾತ್ಮಕ ಶಕ್ತಿಯು ಕೆಟ್ಟ ಆಲೋಚನೆಗಳನ್ನು ಸೃಷ್ಟಿ ಮಾಡುತ್ತೆ. ಅದು ನಾವು ಎಷ್ಟು ಒಳ್ಳೆಯವರು ಮತ್ತು ಕೆಟ್ಟವರು ಅನ್ನೋದ್ರ ಮೇಲೆ ನಿರ್ಧಾರಿತ ಆಗೋದಿಲ್ಲ. ಸೊ ಮನಸ್ಸಿಗೆ ಅದರದೇ ಆದಂತಹ ಲಿಮಿಟೇಷನ್ ಇದೆ. ಆದರೆ ಮನಸ್ಸಿಗೆ ಅನುಗುಣವಾಗಿ ಬದುಕು ನಿಂತು ಹೋಗಬೇಕಾ? ಖಂಡಿತ ಇಲ್ಲ. ಆ ಮನಸ್ಸನ್ನು ಮತ್ತಷ್ಟು ನುರಿತಗೊಳಿಸೋದಕ್ಕೋಸ್ಕರ ಬುದ್ಧಿಶಕ್ತಿಯ ಮಟ್ಟವನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ನಿರಾಳವಾಗಿ ಈ ಬದುಕನ್ನು ಉತ್ತಮವಾದ ದಾರಿಯ ಕಡೆ ನಾವು ನಡೆಸೋದಕ್ಕೆ ಸಹಾಯ ಮಾಡೋದೇನೆ ಧ್ಯಾನ ಅಭ್ಯಾಸ.